ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, gruhalakshmi ಮಹಿಳೆಯರು ಇಲ್ಲಿ ತಿಳ್ಕೊಳ್ಬೇಕಾಗಿರುವಂಥ ಮಾಹಿತಿ ಇರುವಂಥದ್ದು ಸ್ನೇಹಿತರೆ, ಏನಪ್ಪ ಅಂತಂದರೆ ಇಲ್ಲಿ gruhalakshmi yojana ₹2000 ಹಣ ನಿಮಗೆ ಬೇಕಾದರೆ ನೀವು ಈ ಪತ್ರವನ್ನು ಸಲ್ಲಿಸಲೇಬೇಕು. ನಿಮಗೆ ನೀವಿನ್ನೂ ₹2000 ಹಣವನ್ನು ನೀವು ಪಡ್ಕೊಳ್ಬೇಕಂತಂದರೆ ಈ ಒಂದು ಪತ್ರವನ್ನು ನೀವು ಸಲ್ಲಿಸಲೇಬೇಕು. ಏನಪ್ಪ ಪತ್ರ ಅಂತಂದರೆ ಸ್ನೇಹಿತರಲ್ಲಿ ಸರ್ಕಾರದಿಂದ ಹೊಸ ಒಂದು ಮಾಹಿತಿ ಬರ್ತಾ ಇರುವಂಥದ್ದು. ನೀವು ಈ ಪತ್ರವನ್ನು ಸಲ್ಲಿಸಿಲ್ಲ ಅಂತಂದರೆ ನಿಮಗೆ gruhalakshmi yojana ಹಣ ಬರೋದಿಲ್ಲ. ಸ್ನೇಹಿತರೆ, ನೀವು ಅರ್ಜಿಯನ್ನು ಹಾಕ್ತೀರಿ, gruhalakshmi ಯೋಜನೆಗೆ ಅರ್ಜಿಯನ್ನು ಹಾಕ್ತೀರಿ ಮೊದಲಿಗೆ. ಸ್ನೇಹಿತರೆ, ಅದೆಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಸ್ನೇಹಿತರೆ, ನಾವು ಇದೇ ರೀತಿ ವಿಡಿಯೋವನ್ನು ನಾವು ಮಾಡ್ತಾ ಇರ್ತೀವಿ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋನ ಇಲ್ಲಿಗೆ ಶುರು ಮಾಡೋಣ. ಸ್ನೇಹಿತರೆ, ನೀವು ಈ ಒಂದು ಪತ್ರವನ್ನು ಎಲ್ಲರೂ ಕೂಡ ಸಲ್ಲಿಸಲೇಬೇಕು. ದಯವಿಟ್ಟು ಎಲ್ಲರೂ ಕೂಡ ಸಲ್ಲಿಸಲೇಬೇಕು. ಎಲ್ಲರೂ ಕೂಡ ಖಂಡಿತವಾಗಿಯೂ ನೀವು ಸಲ್ಲಿಸಲೇಬೇಕು. ಖಂಡಿತವಾಗ್ಲೂ ನೀವು ಈ ಒಂದು ಸ್ಟೆಪ್ಪನ್ನು ಮಾಡ್ತೀರಾ ಅಂತಂದರೆ ಖಂಡಿತವಾಗಿ ನಿಮ್ಮೆಲ್ರಿಗೂ ಕೂಡ ಇಲ್ಲಿ gruhalakshmi yojana ಹಣ ಬರುವಂಥದ್ದು. ಸ್ನೇಹಿತರೆ, ಹಾಗಾದರೆ ಅದು ಯಾವ ಸ್ಟೆಪ್ಸ್, ಹಾಗಾದರೆ ಇವಾಗ gruhalakshmi ಯೋಜನೆಗೆ ಬಂದಿರುವಂಥ ಹೊಸ ಸ್ಟೆಪ್ ಏನು ನಾನು ನಿಮಗೆ ಮೊದಲಿಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಒಂದು ಕೆಲಸವನ್ನು ಪ್ರತಿ ಒಬ್ಬರು ಕೂಡ ಮಾಡಲೇಬೇಕು. ಇದು ಹೊಸ ಒಂದು ಅಪ್ಡೇಟ್ ಬಂದಿರುವಂಥದ್ದು ಸರ್ಕಾರದ ಕಡೆಯಿಂದ. ಸ್ನೇಹಿತರೆ, ನೀವು ಏನು gruhalakshmi ಯೋಜನೆಗೆ ಅಕ್ನಾಲಜ್ಮೆಂಟ್ ಲೆಟರ್ ಅಂತಾರೆ ಸ್ನೇಹಿತರೆ, ಆ ಒಂದು ಲೆಟ್ರನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು. ಸ್ನೇಹಿತರೆ, ಸರ್ಕಾರ ಅಂತಲ್ಲ, ನೀವು ಇವಾಗ ಏನಪ್ಪ ಅಂತಂದರೆ ಅಕ್ನಾಲಜ್ಮೆಂಟ್, ಇವಾಗ ಅಕ್ನಾಲಜ್ಮೆಂಟ್ ಅಂತಂದರೆ gruhalakshmi ಯೋಜನೆಗೆ ಇವಾಗ ಅರ್ಜಿಯನ್ನು ಹಾಕ್ತೀರಾ, ಆವಾಗ ನಿಮಗೆ ಒಂದು ಅಲ್ಲಿ ಅಡ್ರೆಸ್ ಮತ್ತು ನಿಮಗೆ ನೇಮ್ ಎಲ್ಲ ಇರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಆ ಒಂದು ಪತ್ರವನ್ನು ನೀವು ಸರ್ಕಾರಕ್ಕೆ ಸಲ್ಲಿಸಬೇಕಾಗ್ತದೆ ಸ್ನೇಹಿತರೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಈ ಒಂದು ಕೆಲಸವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಏನು ಕೂಡ ನಿಮಗೆ gruhalakshmi yojana ₹2000 ಹಣ ಅನ್ನುವಂಥದ್ದು ಬಂದೇ ಬರುತ್ತೆ ಎಲ್ರಿಗೂ ಕೂಡ. ಅವ್ರಿಗೆ ಇವ್ರಿಗೆ ಹಣ ಬರೋದಿಲ್ಲ, ಆ ರೀತಿ ಏನೂ ಇಲ್ಲ. ಮತ್ತೆ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಏನಪ್ಪ ಅಂತಂದರೆ, ಹಾಗಾದರೆ ಅದು ಯಾವ ಪತ್ರ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಅಕ್ನಾಲಜ್ಮೆಂಟ್ ಲೆಟರ್ ಅಂತಾರೆ ನಿಮ್ಗೆ ಗೊತ್ತಿರುತ್ತೆ. ನೀವು ಫಸ್ಟಿಗೆ ನೀವು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಇರುತ್ತೆ ಅದು ಅಕ್ನಾಲಜ್ಮೆಂಟ್ ಲೆಟರ್ ಅಂತ ನಿಮಗೆ ಅಲ್ಲಿ ಕೊಡ್ತಾರೆ. ಆ ಒಂದು ಪತ್ರವನ್ನು ಎಲ್ಲರೂ ಕೂಡ ಸರ್ಕಾರಕ್ಕೆ ಸಲ್ಲಿಸಬೇಕಾಗ್ತದೆ. ಅದನ್ನು ಸರ್ಕಾರಕ್ಕೆ ಸಲ್ಲಿಸಿದ ಮೇಲೆ ಅದೇನು ಮಾಡ್ತಾರಪ್ಪ ಅಂತಂದರೆ ಅವ್ರು ಚೆಕ್ ಮಾಡ್ತಾರೆ, ಹೋ ಇವರು ಅರ್ಜಿ ಸಲ್ಲಿಸಿದ್ದಾರೆ ಹೌದಾ, ಇದನ್ನು ನೋಡಿಬಿಟ್ಟು ಏನು ನೀವು ಅರ್ಜಿ ಸಲ್ಲಿಸಿದ್ದೀರಾ ಅಥವಾ ಇಲ್ವಾ, ಅಥವಾ ನೀವು ಏನು ಪ್ರಾಬ್ಲಮ್ ಮಾಡಿದ್ದೀರಾ ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಖಂಡಿತವಾಗ್ಲೂ ನಿಮಗೆ gruhalakshmi yojana ಹಣ ಬರುವ ಹಾಗೆ ಮಾಡ್ತಾರೆ. ಏನು ಕೂಡ ವರಿಯನ್ನು ಯಾರು ಕೂಡ ಮಾಡ್ಕೋಬೇಡಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮಗೆ ನಿಮ್ಮ ಒಂದು gruhalakshmi yojana ₹2000 ಹಣವನ್ನು ನೀವು ಪಡ್ಕೊಳ್ಬೇಕಂತಂದರೆ ಪ್ರತಿಯೊಬ್ಬರು ಕೂಡ ಮಾಡಬೇಕಾಗಿರುವಂಥ ಕೆಲಸ ಇದು ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗೈಸ್. ಮತ್ತೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಯಾವ ಜಿಲ್ಲೆಗಳಿಗೆ ಹಾಗಾದರೆ ಹಣ ಬರುತ್ತೆ ನಮಗೆ ತಿಳಿಸಿ ತಿಳಿಸಿ ಅಂತ ಕೇಳ್ತಿರುವಂಥದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಆ ವಿಡಿಯೋನು ಹಿಂದೆ ಬರುತ್ತೆ ಸ್ನೇಹಿತರೆ, ಎಲ್ಲರೂ ಕೂಡ ನೋಡಿ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ಖಂಡಿತವಾಗಿಯೂ ನೀವು ಎಲ್ಲರೂ ಕೂಡ ಈ ಒಂದು ಲೆಟ್ರನ್ನು ನೀವು ಸರ್ಕಾರಕ್ಕೆ ಸಲ್ಲಿಸ್ತೀರಾ ಅಂತ ಆದರೆ ಖಂಡಿತವಾಗಿ ಎಲ್ರಿಗೂ ನಿಮಗೆ ಹಣ ಬರ್ತಾ ಅಂತ ಹೇಳ್ತಾ ಗೈಸ್, ಇವತ್ತು ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ, ಬಾಯ್.